Bengaluru ಮಾದರಿಯಲ್ಲಿ ಸಂಗಮದ ಬಳಿ ಕಾವೇರಿ ನೀರನ್ನು ಪಂಪ್ ಮಾಡಿ ಕ್ಷೇತ್ರದ ಇನ್ನೂರೈವತ್ತಕ್ಕೂ ಹೆಚ್ಚು ಹಳ್ಳಿಗಳಿಗೆ ಶುದ್ಧ ಕುಡಿಯುವ ನೀರನ್ನು ತಲುಪಿಸುವ ಯೋಜನೆಯನ್ನು ರೂಪಿಸಲಾಗುತ್ತಿದೆ. ಜೊತೆಗೆ ಕ್ಷೇತ್ರದ ಕೆರೆಗಳಿಗೆ ನೀರನ್ನು ತುಂಬಿಸುವ ಕೆಲಸಕ್ಕೆ ಚಾಲನೆ ನೀಡಲಾಗಿದೆ ಎಂದು ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ತಿಳಿಸಿದರು. ಕನಕಪುರದ ಕೋಡಿಹಳ್ಳಿ ಹೋಬಳಿಯಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಡಿಕೆ ಶಿವಕುಮಾರ್ ಅವರು ಮಾತನಾಡಿದರು. ಇದೇ ವೇಳೆ ವಿವಿಧ ಇಲಾಖೆ ವತಿಯಿಂದ ಸ್ಥಳೀಯ ಫಲಾನುಭವಿಗಳಿಗೆ ಟ್ಯಾಕ್ಸಿ ಹಾಗೂ ವಿಕಲಚೇತನರಿಗೆ ದ್ವಿಚಕ್ರ ವಾಹನ ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಬಮೂಲ್ ಅಧ್ಯಕ್ಷರಾದ ನಿಕಟಪೂರ್ವ ಸಂಸದ ಡಿಕೆ ಸುರೇಶ್, ಶಾಸಕ ಇಕ್ಬಾಲ್ ಹುಸೇನ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನೀವೆಲ್ಲ ಬೆಂಗಳೂರು ಬಂದು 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 ನನ್ನ ನೋಡಕ್ಕಾಗದೆ ಬೈಕೊಂಡು ಬರ್ತಾ ಇದ್ದೀರ. ಬೈಕೊಂಡು ಹೋದೆ, ಇವರೆಲ್ಲ ಹೊರಗಡೆಯಿಂದ ಬಂದು ತಳ್ಳಿದ್ರು, ಮನೆ ಒಳಗಡೆ ಸೇರಿಸಲಿಲ್ಲ ಅಂತ. ಅದಕ್ಕೆ ನಾನೇ ಬೇಡಪ್ಪ, ನೀವು ಬಂದು ನಾನು ಬೈಯೋದು ಬೇಡ, ಆ ಪೊಲೀಸರು ನಿಮ್ಮ ತಳ್ಳೋದು ಬೇಡ ಅಂತ ನಾನೇ ನಿಮ್ಮ ಹುಡುಕೊಂಡು ಬಂದಿದ್ದೀನಿ. ನಿಮ್ಮನ್ನೆಲ್ಲ ಭೇಟಿ ಮಾಡಿ ನಿಮ್ ವಿಚಾರ ಏನು ಅಂತ ಕೇಳಲಿಕ್ಕೋಸ್ಕರ ಬಂದಿದ್ದೀನಿ. channapatna ದಲ್ಲಿ ಇದೇ ರೀತಿ ಒಂಬತ್ತು ಜಿಲ್ಲಾ ಪಂಚಾಯತಿಗೆ ಹೋಗಿ ಜನಸಂಪರ್ಕ ಸಭೆ, ಸುರೇಶ್ನ ಸೋರಿಸಿದ್ರಿ ಎಲ್ಲ ಸೇರಿ, ಅಂದ್ರೆ ನೀವಲ್ಲ, ಎಲ್ಲ ಕ್ಷೇತ್ರದ ಜನ. ಅದಾದ್ಮೇಲೆ ನಾನು ನೋಡೋಣ ಒಂದು ಪ್ರಯೋಗ ಅಂತೇಳಿ ಅವ್ರ ಹೆಂಗೆ ತಂತ್ರ ಮಾಡಿದ್ರು, ನಾವು ಅದೇ ತಂತ್ರ, ನಮ್ಮ ಕೈಲೂ ಆ ತಂತ್ರ ಬಳಕೆ ಮಾಡಕ್ಕೆ ಅರಿವಿದೆ ಅಂತೇಳಿ ನಾನು ಬೆಳಗ್ಗೆಯಿಂದಲೇ ಶುರು ಮಾಡಿದೆ. ಎಲ್ಲ ದೇವಸ್ಥಾನಗಳ ಕೈ ಮುಗಿದು ಅಲ್ಲಿಂದ ಹೋಗಿ ಎಲ್ಲ ಕಡೆ ಜಿಲ್ಲಾ ಪಂಚಾಯತ್ಗಳಿಗೆ ಒಂದು ಸಭೆ ಮಾಡಿ, ಈ ರೀತಿ ಜನಸಂದರ್ಶನ ಸಭೆ ಮಾಡಿ ಜನರ ಸಮಸ್ಯೆ ಏನು ಅಂತ ಆಲಿಸಿ ಇಪ್ಪತ್ತೆರಡು ಸಾವಿರ ಅರ್ಜಿಗಳನ್ನ ಸ್ವೀಕಾರ ಮಾಡಿದೆ. ಸುಮಾರು ಐನೂರು ಕೋಟಿ ರೂಪಾಯಿ ಡೆಲ್ಲಿ ಬೆಂಗಳೂರಿಂದ ದುಡ್ಡು ಎತ್ಕೊಂಡು ಹೋಗಿ ಅಭಿವೃದ್ಧಿ ಕೆಲಸಕ್ಕೆ ತೆಗೆದುಕೊಂಡೆ. ಐದು ಸಾವಿರ ಮನೆ ಮಂಜೂರು ಮಾಡಿಸಿದೆ. ಸುಮಾರು ನೂರಾರು ಎಕರೆ ಬಡವರಿಗೆ ಸೈಟ್ ಹಂಚಬೇಕು ಅಂತ ಹೇಳಿ ಕಾರ್ಯಕ್ರಮ ರೂಪಿಸಿದೆ. ಏನ್ ಬಿಜೆಪಿಯವರು ದಳದವರು ಇಬ್ರು ಸೇರ್ಕೊಂಡು ಕುಮಾರಸ್ವಾಮಿ ಮಗನ ನಿಲ್ಲಿಸಿದ್ರು. ಆಯ್ತಪ್ಪ, ನಾನು ಇಲ್ಲಿ ಅಂತೇಳಿ ಕೊನೆಗೆ ನಾವು, ನೀವು ಹೆಂಗೆ ರಾಜಕಾರಣ, ನಮ್ಮ ಮೇಲೆ ರಾಜಕಾರಣ, ದೇವೇಗೌಡರು ಅವರಳಿನ ಬಿಜೆಪಿ ಹೆಂಗ್ ನಿಲ್ಸಿದ್ರು, ಎಲ್ಲರೂ ಸೇರಿ ಸುರೇಶ್ನ ನಿಲ್ಲಿಸ್ಬೇಕು ಅಂತ ಹೇಳಿ ನಾನು ನಿಂತ್ಕೊಂಡು ನಾನೇ ಕ್ಯಾಂಡಿಡೇಟ್ ಅಂತ ಹೇಳಿ ಬೆಳಗ್ಗೆ ಎದ್ದು ಯೋಗೇಶ್ನ ಕ್ಯಾಂಡಿಡೇಟ್ ಮಾಡಿ ನಮ್ಮ ಲೀಡರ್ಗಳು ನೀವೆಲ್ಲ ಬಹಳ ಜನ ಎಲ್ಲ ಬಂದು ಹಗಲು ರಾತ್ರಿ ಕೆಲಸ ಮಾಡಿದ್ರಿ. ಇಪ್ಪತ್ತೈದು ಸಾವಿರ ಅಂತರದಿಂದ ಯೋಗೇಶ್ ಗೆದ್ದು ಈಗ ನಾಲ್ಕು ಜನ ಎಂ ಎಲ್ ಎಗಳು ಕಾಂಗ್ರೆಸ್ ಈ ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆ, ರಾಮನಗರ ಜಿಲ್ಲೆ ಅಲ್ಲ, ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆ ಇವತ್ತು ಕಾಂಗ್ರೆಸ್ ಎಂ ಎಲ್ ಎಗಳು ಆಗಿದ್ದಾರೆ.
ಇದು ಬಿಡಿ. ಈಗ ನಾನು ಇಲ್ಲಿ ಡೆಪ್ಯೂಟಿ ಸಿಎಂ ಅಂತ ಬರ್ಲಿಲ್ಲ, ಇಲ್ಲ ಬೆಂಗಳೂರು ಅಭಿವೃದ್ಧಿ ಮಂತ್ರಿ ಅಂತ ಬರ್ಲಿಲ್ಲ, ಇಲ್ಲ ನೀರಾವರಿ ಮಂತ್ರಿ ಅಂತ ಬರ್ಲಿಲ್ಲ. ನಾನು ಏನಾದ್ರೂ ನಿಮ್ಗೆ, ನಾನು ನಿಮ್ ಮಗನೇ, ನಿಮ್ ಊರವನೇ, ಈ ಕ್ಷೇತ್ರದವನೇ, ನಿಮ್ ಕುಟುಂಬದ ಒಬ್ಬ ಸದಸ್ಯನೇ ಅನ್ನೋದು ಕೂಡ ನಿಮ್ಗೂ ಗೊತ್ತಿದೆ, ನನಗೂ ಗೊತ್ತಿದೆ. ಎಷ್ಟು ದೊಡ್ಡವನಾದ್ರೂ ಕೂಡ ಈ ಬೋಳಾರೆ ಕಿಲೆ ಒಳಗಡೆ ಬಂದ ತಕ್ಷಣ ನಾನು ನಿಮ್ಮ ಮಗ. ಸೊ ನೀವೆಲ್ಲ ಸೇರಿ ಆಶೀರ್ವಾದ ಮಾಡಿ ಇಷ್ಟು ಮಟ್ಟಕ್ಕೆ ಬೆಳೆಸಿದ್ದೀರಿ ಅಂತೇಳಿ ಸುರೇಶ್ ಅವರು ಈಗಾಗಲೇ ತಿಳಿಸಿದ್ದಾರೆ. ಇವತ್ತು ಬಹಳ ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಬಂದು ಅರ್ಜಿ ಕೊಡಕ್ಕೆ ಬಂದಿದ್ದೀರಿ. ಒಂದ್ ಮೂರ್ನಾಲ್ಕು ತಿಂಗಳಿಂದ ಕೋಡಹಳ್ಳಿಲೂ ಮಾಡಿದೆ ಈ ರೀತಿ ಸಭೆನ, ದೊಡ್ಡಹಳ್ಳಿಲೂ ಮಾಡಿದೆ, ನಾಳೆ ಕನಕಪುರದಲ್ಲಿ ಇಟ್ಕೊಂಡಿದ್ದೆ. ಸ್ವಲ್ಪ ಈ ಡೊಂಗು ಜ್ವರ ಬಂದ್ಬಿಟ್ಟು ಈ ಮಧ್ಯಾಹ್ನದ ಮೇಲೆ ತಿರ್ಗಾ ಸಾಯಂಕಾಲ ಜ್ವರ ಶುರು ಆಗೋಯ್ತದೆ. ಎಂಟು ದಿನ ರೆಸ್ಟ್ ತಗೋಬೇಕು ಅಂತ ಹೇಳ್ತಾವ್ರೆ. ನಾನು ಹಂಗೂ ನಿನ್ನೆ ಕರ್ನಿ, ಹೊಸಕೋಟೆ ಎಲ್ಲ ಕಡೆ ತಿರುಗಿ ಸ್ವಲ್ಪ ಸುಸ್ತು ಹೊಡಿತಾ ಕೂತಿದ್ದೀನಿ. ಇರ್ಲಿ ಅಂತೇಳಿ ಇದನ್ನ ಕ್ಯಾನ್ಸಲ್ ಮಾಡೋದು ಬೇಡ ಅಂತೇಳಿ ನಿಮ್ನೆಲ್ಲ ಭೇಟಿ ಮಾಡ್ಬೇಕು ಅಂತ ಬಂದಿದ್ದೇನೆ. ಇವತ್ತು ಸುಮಾರು ಅರವತ್ತೆಪ್ಪತ್ತು ಸಾವಿರ ಜನ ನಮ್ಮ ಜನ ಬೆಂಗಳೂರಿಗೆ ಹೋಗಿ ಸೇರ್ಕೊಂಡವ್ರೆ. ಯಾಕೆ ಸೇರ್ಕೊಂಡವ್ರೆ? ವಿದ್ಯಾಭ್ಯಾಸಕ್ಕೋಸ್ಕರ ಸೇರ್ಕೊಂಡವ್ರೆ, ಉದ್ಯೋಗಕ್ಕೋಸ್ಕರ ಸೇರ್ಕೊಂಡವ್ರೆ. ಮೊದಲು ವಿದ್ಯಾಭ್ಯಾಸ, ನನಗೂ ನಮ್ಮಪ್ಪ ಬೆಂಗಳೂರು ಸೇರಿಸಿದ್ರು ಸ್ಕೂಲ್ಗೆ, ಒಳ್ಳೆ ಸ್ಕೂಲಲ್ಲಿ ಓದ್ಲಿ ನನ್ನ ಮಗ ಅಂತೇಳಿ. ಇನ್ನು ಅಲ್ಲಿ ಹೋಗಿ ಕೆಲವರೆಲ್ಲ ಪಾನಿಪುರಿ ಅಂಗಡಿ ಸೇರ್ಕೊಳ್ಳೋದು, ಇದನ್ನ ಅದೆಲ್ಲೋ ಹೋಟೆಲ್ ಸೇರ್ಕೊಳ್ಳೋದು, ಸಣ್ಣ ಸಣ್ಣ ಕೆಲಸ ಮಾಡೋದು, ಏನೋ ಒಂದು ಹತ್ತೆರಡು ಜನ ಸುಮಾರು ಉದ್ಧಾರ ಆಗೋರು, ಕೆಲಸ ಜನ ಊರಿಗೆ ಒಬ್ರು ಇಬ್ರು, ಮಿಕ್ಕಿದವರೆಲ್ಲ ಇನ್ನ ಕಷ್ಟ ಪಡ್ತಾನೆ ಅವ್ರೆ. ಇದನ್ನ ಏನಾರು ಮಾಡಿ ತಪ್ಪಿಸ್ಬೇಕಲ್ಲ ಅಂತೇಳಿ ಫಸ್ಟ್ ಈಗಾಗಲೇ ನಾನು ಈಗಾಗಲೇ ಹೊಸದುರ್ಗದಲ್ಲಿ ಒಂದು ದೊಡ್ಡ ಸ್ಕೂಲ್ ಶುರು ಮಾಡಿಸಿದ್ದೀನಿ. ಬಿಲ್ಡಿಂಗ್ ನಡೀತಾ ಇದೆ. ಹತ್ತು ಕೋಟಿ ರೂಪಾಯಿ ವೆಚ್ಚದ ಒಂದು ಕೆ ಪಿ ಎಸ್ ಸ್ಕೂಲ್, ಎಲ್ಲ ಇಂಗ್ಲಿಷ್ ಕಲಿಬೇಕು ನಮ್ಮ ಮಕ್ಕಳು ಅಂತೇಳಿ ಎಲ್ಲ ಅದಕ್ಕೆ ಈಗಾಗಲೇ ಪ್ರಾರಂಭ ಮಾಡಿದ್ವಿ. ಈಗ ಕೋಡಹಳ್ಳಿಯಲ್ಲೂ ನಿಮ್ಗೆ ಗೊತ್ತಿದೆ, ಹತ್ತು ಎಕರೆ ಬರದೇ ಕೊಟ್ಬಿಟ್ಟೆ, ಗೌರ್ಮೆಂಟ್ಗೆ ಬರ್ಕೊಟ್ಬಿಟ್ಟು ಈಗೆಲ್ಲ ನಿಮ್ಮ ಮಕ್ಕಳೆಲ್ಲ ಅಲ್ಲಿ ಓದ್ತಾವ್ರೆ. ದೊಡ್ಡ ಹಳ್ಳಿಯಲ್ಲೂ ಬರ್ಕೊಟ್ಬಿಟ್ಟಿದ್ದೀನಿ, ಅಲ್ಲೂ ಹಾಸ್ಟೆಲ್ ಗೀಸ್ಟೆಲ್ಲ ನಡೀತಾ ಇದೆ. ಉಯ್ಯಂಬುಳಲ್ಲೂ ನಡೀತಾ ಇದೆ, ಈ ಕಡೆ ಇಗ್ನೂರಲ್ಲೂ ನಡೀತಾ ಇದೆ. ಹಿಂಗೆಲ್ಲ ಕಡೆಗೆ ಶಾಲೆಗಳನ್ನ ಇವತ್ತು ಅಲ್ಲಿ ಕೆಲಸ ಮಾಡಿ ಆ ಟೌನ್ ನ ಬದಲಾವಣೆ ಮಾಡಬೇಕು ಅಂತೇಳಿ ಇವತ್ತು ನಾವು ಬಂದಿದ್ದೇವೆ. ಸೊ ಹಾಗೆ ಇವತ್ತು ನಾವು ಮಾಡುವಂತ ತೀರ್ಮಾನಗಳು, ಯೋಜನೆಗಳು, ಇವತ್ತು ಗ್ಯಾರಂಟಿ ಎರಡ್ ಸಾವಿರ ರೂಪಾಯಿ ಅಮ್ಮ, ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆ ಇಲ್ಲ, ಒಂದೇ ಒಂದು ಹದಿನೈದು ದಿನ ತಿಂಗಳು ಲೇಟ್ ಆಗ್ಬೋದು. ನೀವೇನ ಕೇಳಿದ್ರೆ ನನ್ಗೆ ಎರಡ್ ಸಾವಿರ ಬೇಕು ಅಂತ? ಏನಿಲ್ಲ, ದುಡ್ಡು ಬರ್ತಾ ಇದೆ ಎರಡ್ ಸಾವಿರ ಕೊಡ್ತಾರೆ. ಫ್ರೀಯಾಗಿ ಕರೆಂಟ್ ಬಿಲ್ಲು, ಮನೆಗೆ ಕರೆಂಟ್ ಬಿಲ್ಲು ಕಟ್ಟೆ ನಡೆಸ್ತಾ ಇದೆ ತಾನೆ ಸಂಸಾರನ. ಹಾ, ಕೆಲವರೆಲ್ಲ ಹೇಳಿದ್ರು ಗಂಡಸುಗಳು, ನನ್ ಕೊಟ್ಬಿಡಿ, ನನ್ನ ಅಕೌಂಟ್ ಹಾಕ್ಬಿಡಿ ಅಂದ್ಬಿಟ್ಟು. ನಾನ್ ನಿನ್ನ ಅಕೌಂಟ್ ಹಾಕಿದ್ರೆ ಕೊನೆಗೆ ಎಣ್ಣೆ ಅಂಗಡಿಗೆ ಹೋಗಿ ದುಡ್ಡು ಅಂದ್ಬಿಟ್ಟು ನಾನು ಅದಕ್ಕೆ ಒಪ್ಲಿಲ್ಲ. ಒಪ್ಪದೆ ಕೊನೆಗೆ ಎಲ್ಲ ನಿಮ್ಮ ಅಕೌಂಟ್ಗೆ ಹಾಕ್ತಾ ಇದೀವಿ. ಆ ಆಗ ಸ್ತ್ರೀಶಕ್ತಿ ಮಾಡಿದಾಗ ಏನ್ ನಂಬಿಕೆ ಎಲ್ಲ ಬೈದ್ರು, ಎಲ್ಲ ಹೆಂಗಸುಗಳೆಲ್ಲ ಬ್ಯಾಗ್ ಇಟ್ಕೊಂಡು ಹೊಂಟೋಯ್ತಾವ್ರೆ ನಮ್ಮ ಬಿಟ್ಬಿಟ್ಟು ಅವ್ರದೇ ಅಂತ ಅಂದ್ಬಿಟ್ಟು ನನ್ನ ಎಷ್ಟು ಬೈದ್ರು. ನಾನು ಬೈದ್ರು ಬೈಲಿ ಚಿಂತೆ ಇಲ್ಲ ಅಂತ ಹೇಳಿ ನಿಮ್ಗೆ ಶಕ್ತಿ ಕೊಡ್ಬೇಕು ಅಂತ ಮಾಡ್ತಾ ಇದ್ದೀವಿ. ಸೊ ಅಟ್ಲೀಸ್ಟ್ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇರೋದಕ್ಕೆ ನಮ್ಮ ಮಕ್ಕಳನ್ನ ಮನೆ ಸಂಸಾರ ಚೆನ್ನಾಗಿ ಸಾಕ್ತಾ ಇದ್ದೀವಿ. ನಮ್ಗೆ ಗೊತ್ತಿದೆ, ಇವ್ರು ಏನಾದ್ರು ಬೈಕೊಂಡು ತಲೆ ಕೆಡಿಸ್ಕೊಳಕ್ ಹೋಗ್ಬಿಡಿ. ನಾನು ಕನಕಪುರದಲ್ಲಿ ಸೈಟ್ ಕೊಟ್ಟಾಗ ಏನ್ ಮಾಡಿದೆ ಗೊತ್ತಾ? ಒಬ್ರು ಗಂಡಸರು ರಿಜಿಸ್ಟರ್ ಮಾಡಿಸಿಲ್ಲ, ಗಂಡಸನ್ನ ಕರ್ಸ್ಕೊಂಡು ಎಲ್ಲಾನು ಹೆಂಗಸರಿಗೆ ರಿಜಿಸ್ಟರ್ ಮಾಡಿಸ್ಬಿಟ್ಟೆ ಅಲ್ಲಿ ಸೈಟ್ನ. ಇನ್ ಮಾರ್ಕೆಟ್ ಹೋಗ್ಬಿಡೋರು ಅಂತಂದ್ಬಿಟ್ಟು. ಹಂಗೆ ಮುಂದಕ್ಕೆ ಇಕ್ಬಾಲ್, ನಿಮ್ಗೂ ಅಷ್ಟೇ, ನೀನ್ ಏ ಇಕ್ಬಾಲ್ ಯಾವ ಗಂಡಸ ಹೆಸರು ಸೈಟ್ ರಿಜಿಸ್ಟರ್ ಮಾಡಬಾರ್ದು ನೀನ್ ಕನಕಪುರ ರಾಮನಗರದಲ್ಲಿ, ಎಲ್ಲ ಹೆಸರು ರಿಜಿಸ್ಟರ್ ಮಾಡ್ಬೇಕು, ಹೆಣ್ಮಕ್ಳ ಹೆಸರೇನೆ. ಹಾ, ನಾಳೆ ನೀ ಅಲ್ಲಿ ಬೇರೆ ರಿಜಿಸ್ಟರ್ ಮಾಡ್ಬಿಟ್ಟು ಮನೆ ಎಲ್ಲ ಮಾರ್ಕೊಂಡು ಬೆಂಗಳೂರು ಹೊರಟೈತಾರೆ. ಅದಕ್ಕೆಲ್ಲ ಮಾಡಕ್ ಹೋಗೋಣ. ಬೇಕಾದ್ರೆ ಇಬ್ರಿಗೂ ಜಾಯಿಂಟ್ ಮಾಡ್ಬಿಡು, ಗಂಡ ಹೆಣ್ಣು ಇಬ್ರು ಸರಿ, ಗಂಡ ಹೆಂಡತಿ ಇಬ್ರಿಗೂ ಜಾಯಿಂಟ್ ಮಾಡ್ಬಿಡು. ಈಗ ಎಲ್ಲ ಬೆಲೆ ಜಾಸ್ತಿ, ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ ಈಗ ರಾಮನಗರ ಅಲ್ಲ, ಈಗ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ಈಗ ಎಲ್ಲ ಈಗ ಮಾಡ್ಬೇಕು. ಆ ರೀತಿ ನಾವು ಈ ಸಂದರ್ಭದಲ್ಲಿ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾನು ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡಿದೆ ಅಂದ್ಬಿಟ್ಟು ಈಗ ಗ್ರಾಮಾಂತರದವರು ಅವರು ಉತ್ತರ ಜಿಲ್ಲೆ ಅಂತ ಅವ್ರು ಮಾಡ್ಬಿಟ್ರು. ಬೆಂಗಳೂರು ಹೋಯ್ತಲ್ಲ, ಈಗ ಎಲ್ಲ ಐದು ಭಾಗ ಮಾಡಿದ್ದೀವಿ, ಗ್ರೇಟರ್ ಬೆಂಗಳೂರು ಅಂತ ಮಾಡಿ ಅದನ್ನ ಮಾಡಿದ್ದೀವಿ. ಇವೆಲ್ಲ ಎಲ್ಲಿಂದ ಬಂತು ಶಕ್ತಿ? ನೀವು ಕೊಟ್ಟರೆ ಶಕ್ತಿ, ನೀವು ಕೊಟ್ಟದಕ್ಕೆ ರಾಜ್ಯಕ್ಕೆ ಶಕ್ತಿ ಕೊಡ್ತಾ ಇದ್ದೀವಿ. ಈಗ ನಾನು ಐದು ಗ್ಯಾರಂಟಿ ಕೊಟ್ಟ ಮೇಲೆ ಇಡೀ ದೇಶದ ಜನ ಎಲ್ಲ ಹೆಣ್ಮಕ್ಳು ಕೂಡ ಲಾಲ್ ಬೇರೆ ಬೇರೆ ಹೆಸರು ಮಾಡಿಕೊಂಡು ಹೆಣ್ಮಕ್ಳಿಗೆ ಮಹಾರಾಷ್ಟ್ರಲ್ಲಿ, ಹರಿಯಾಣಲ್ಲಿ, ಬಿಹಾರಲ್ಲಿ, ಮಧ್ಯಪ್ರದೇಶದಲ್ಲಿ ಎಲ್ಲ ನನ್ನೇ ಕಾಪಿ ಮಾಡ್ತಾರೆ. ಎಲ್ಲ ಕರೆಂಟ್ ಇದ್ದ ಮೊನ್ನೆ ಬಿಹಾರಲ್ಲಿ ನನ್ನೇ ಕರೆಂಟ್ ಕಾಪಿ ಮಾಡ್ತಾರೆ. ಎಲ್ಲ ಕೂಡ ಇವತ್ತು ನಾವ್ ನಾವಿಲ್ಲಿ ಪ್ರಾರಂಭ ಮಾಡಿ ನಿಮ್ಗೆ ನಿಮ್ ಬೆಲೆ ಗೊತ್ತಿಲ್ಲ, ನಿಮ್ ಹಿತ್ಲಲ್ಲಿ ಇಡೋದು ಗಿಡದ ಮದ್ದದ ಬೆಲೆ ನಿಮ್ಗೆ ಏನೋ ಗೊತ್ತಿಲ್ಲ. ಹಾಗೆ ನಾನು ಎಲ್ಲೇ ಹೋಗ್ಲಿ, ಹೊರಗಡೆ ಹೋಗ್ಲಿ, ಎಷ್ಟೋ ಜನ ಕೇಳಿ ನಮ್ಮ ಐರನ್ನು ಇವರು ನಮ್ಮ ಕೊಡಗನಹಳ್ಳಿ ಸೊಳ್ಳೆ ಭತ್ತ ಮಾಡ್ತಾರಲ್ಲ, ಅಲ್ಲಿ ಹೋಗಿ ಯಾವ್ದಾದ್ರು ತೆಗೆದಾಕೊಂಡ್ಬಿಟ್ರೆ ನನ್ನ ಹೆಸರು ಹೇಳ್ತಾರಂತೆ. ಆಗ ಆಯ್ತು ಊರಿಗೆ ಬಿಟ್ಟು ಹೋರಪ್ಪ ಕಳ್ಸೇ ಅಂತ ಅಂದ್ಬಿಟ್ಟು ಹಂಗೆ ಕಳಿಸ್ಬಿಡ್ತಾರಂತೆ. ಹಂಗೆ ನಿಮ್ಮ ಬೆಲೆ, ನಿಮ್ಮ ಮಗನ ಬೆಲೆ ನಿಮ್ಗೆ ಅರ್ಥ ಆಗುದಿಲ್ಲ. ಇವತ್ತು ಏನ್ ಅರ್ಜಿಗಳು ಕೊಡ್ತಾ ಇದ್ರು ನೀವೆಲ್ಲ ನೋಡಿ ಅರ್ಜಿಗಳನ್ನ, ಅಧಿಕಾರಿಗಳಿದ್ದಾರೆ. ನಾನು ಹೇಳ್ತಾ ಇದ್ದೀನಿ ಕೇಳಿ, ಬೇರೆ ಕಡೆ ಎಲ್ಲ ಹೆಂಗಿದ್ಯೋ ಏನೋ ನನ್ಗೆ ಗೊತ್ತಿಲ್ಲ. ಇಲ್ಲೆಲ್ಲ ಡಿ ಸಿಗಳು, ಎಸ್ ಪಿಗಳು, ತಹಶೀಲ್ದಾರು, ಎ ಸಿಗಳು ಕೇಳಿ. ನನ್ನ ರಾಜಕಾರಣದ ಬದುಕಿನಲ್ಲಿ ಒಬ್ಬ ಅಧಿಕಾರಿ ಹತ್ರ ಒಂದು ರೂಪಾಯಿ ದುಡ್ಡು ಈಸ್ಕೊಳ್ಳದೆ ಈ ತಾಲೂಕುಗಳಲ್ಲಿ ಕೆಲಸ ಮಾಡುತ್ತಾ ಅಧಿಕಾರಿಗಳನ್ನ ಹಾಕ್ಸಿದ್ದೀನಿ. ನಿಮ್ಗೂ ತೊಂದರೆ ಕೊಡಬಾರ್ದು, ಯಾರಿಗೂ ಮಾಡಬಾರ್ದು. ಯಾವ ಅಧಿಕಾರಿಗಳನ್ನು ನಮ್ಮ ಹತ್ರ ಲಂಚದ ವ್ಯಾಪಾರ ಇಟ್ಕೋಬಾರ್ದು. ಯಾವ ನಿಮ್ಗೂ ತೊಂದರೆ ಕೊಡಬಾರ್ದು, ನಮಗೂ ಕೊಡಬಾರ್ದು. ನಮ್ಗೇನು ಅವಶ್ಯಕತೆ ಇಲ್ಲ. ದೇವರು ನಮ್ಗೆ ಕೊಟ್ಟಿದ್ರೆ ಸಾಕು, ನಿಮ್ಮ ಆಶೀರ್ವಾದ ಸಾಕು. ಸೊ ಶುದ್ಧವಾದಂತ ಅದಕ್ಕೆ ಅದಕ್ಕೆ ಈ ಪೋಡಿ ಮಾಡೋದ್ರಲ್ಲಿ, ಈ ಖಾತೆ ಮಾಡೋದ್ರಲ್ಲಿ ಕೆಲವರೆಲ್ಲ ಬೈಕೊಂಡು ಕೆಲವರು ವಾಪಸ್ ಹೊರಟೋಯ್ತಾರೆ. ಅಯ್ಯೋ ಏನೋ ಇಲ್ಲೇನೋ ಇದೆ ಅಂತ ಬಂದು ಅಂದ್ಬಿಟ್ಟು ಕೊನೆಗೆ ಆರು ತಿಂಗಳು ಒಂಬತ್ತು ತಿಂಗಳು ಹೊರಟೋಯ್ತಾರೆ. ಅವ್ರು ಯಾರೋ ಒಬ್ರು ಒಬ್ರು ಇಬ್ರು ಶುರು ಮಾಡಿದ್ರು ಇಲ್ಲಿ ಅಂಗಡಿ ಓಪನ್ ಮಾಡ್ಕೊಂಡು. ಕೊನೆಗೆ ರವಿ ನಾವೆಲ್ಲ ಸೇರ್ಕೊಂಡು ಅದ ಹಾಕೋದು. ಹಾ, ಅಲ್ಲಿ ಯಾರೋ ಒಬ್ರು ತಹಶೀಲ್ದಾರ್ ಬಂದಿದ್ದಿಲ್ಲಿ ಅಂಗಡಿ ಓಪನ್ ಮಾಡ್ಬಿಟ್ಟಿದ್ರು. ಹಾ, ಯಾರೋ ಹೆಸರೇನ ಇಲ್ಲ, ಅಂಗಡಿ ಓಪನ್ ಮಾಡ್ಬಿಟ್ಟಿದ್ರು. ಹಾ, ಕೆಲವು ಮೀಡಿಯಾರು ಸಪೋರ್ಟ್ ಮಾಡ್ಕೊಟ್ಬಿಟ್ಟಿದ್ರು ಅವ್ರಿಗೆ. ಇರ್ಲಿ ಅಂತ ಹೇಳಿ ಕೊನೆಗೆಲ್ಲ ನಾವು ಬಂದ್ ಮಾಡ್ದು. ನಗ್ತಾವ ನೋಡಿ ಮೀಡಿಯಾವರೆಲ್ಲ ಅಂತ ಹೇಳಿ ನಿಜಾನೇ. ಹಾ, ಒಪ್ಕೊತಾವ. ಹಂಗೆ ಎಲ್ಲಿ ತಂದು ಕೊಟ್ಟರು ಇವರೆಲ್ಲ ಪಾಪ ಬಡವರು. ಸೊ ಹಂಗೆ ನಾನೇನ್ ದೊಡ್ಡ ರಾಜಕೀಯ ಭಾಷಣ, ಬೆಂಗಳೂರಲ್ಲಿ ಭಾಷಣ ಮಾಡೋದೇನೆ, ನಾನು ಭಾಷಣ ಮಾಡಕ್ ಹೋಗುದಿಲ್ಲ, ಅವಶ್ಯಕತೆ ಏನಿಲ್ಲ. ಇಲ್ಲಿ ಮುಂದಕ್ಕೆ ಇನ್ನ ಬೇಕಾದಷ್ಟು ವಿಚಾರಗಳಿದೆ. ದೇವರು ನನಗೆ ಶಕ್ತಿ ಕೊಟ್ಟಿದ್ದಾನೆ, ನೀವು ಶಕ್ತಿ ಕೊಟ್ಟಿದ್ದೀರಿ. ಆ ಶಕ್ತಿನ ನಿಮ್ಮೊಬ್ಬರಿಗೆ ಅಲ್ಲ, ಇಡೀ ರಾಜ್ಯಕ್ಕೆ ಬಳಕೆ ಮಾಡ್ತಾ ಇದ್ದೀರಿ, ಇಡೀ ರಾಜ್ಯಕ್ಕೆ ಈ ಮಾಡ್ತಾ ಇದ್ದೀರಿ.